ಓಂ ಶ್ರೀ ಗುರುಭ್ಯೋ ನಮಃ. ಗುರುವಚನ ಉಪದೇಶ, ಗುರುವಚನವೇ ಭಕ್ತಿ, ಗುರುವಚನ ಮೋಕ್ಷ ಪರಮಾರ್ಥ, ಇವು ತಾನು ಪರಮಾರ್ಥ ಕಾಣ ಸರ್ವಜ್ಞ. ಗು ಎಂದರೆ ಅಂಧಕಾರವನ್ನು ಓಡಿಸಿ, ರು ಎಂದರೆ ಬೆಳಕಿನ ಕಡೆಗೆ ಕರೆದೊಯ್ಯುವನೇ ಗುರು. ಪ್ರತಿಕ್ಷಣ ಹೊಸದಾರೆ. ಪ್ರತಿಕ್ಷಣವು ಗುರುವಿನ ಅಥವಾ ಗುರುವಿನಿಂದ ಕಲಿತಂತಹ ಅರಿವಿನಿಂದ ನಾವೆಲ್ಲರೂ ಸಹ ಆತನು ಧಾರೆ ಎರೆದಂತಹ, ಪ್ರತಿಯಾಗಿ ನಮ್ಮೆಲ್ಲರಿಗೂ ಧಾರೆ ಎರೆದಂತಹ ಅರಿವೆಂಬ ಧಾರೆ, ಅಕ್ಷರವೆಂಬ ಧಾರೆಯಿಂದ ನಮ್ಮೆಲ್ಲರ ಜೀವನವು ಸಾಗುತ್ತಿದೆ. ಇಂದಿನ ಅರಿವೇ ಗುರು ಕಾರ್ಯಕ್ರಮದಲ್ಲಿ ಗುರುವೆಂಬ ಅರಿವಿಗೆ ದಕ್ಷಿಣೆ ಎಂಬ ಕೃತಜ್ಞತೆ ಈ ವಿಚಾರವಾಗಿ ನಾವೆಲ್ಲರೂ ಸಹ ಇಂದು ಅರಿತುಕೊಳ್ಳೋಣ. ನಮ್ಮ ಸನಾತನ ಧರ್ಮ ಪರಂಪರೆಯಲ್ಲಿ ಗುರುಗಳಿಗೆ ಮಹತ್ವದ ಸ್ಥಾನವಿದೆ. ಅವರನ್ನು ದೇವರಿಗೆ ಸಮನಾಗಿ ಭಕ್ತಿ ಗೌರವದಿಂದ ಕಾಣಲಾಗುತ್ತದೆ. ಬಾಳಿನಲ್ಲಿ ತಂದೆ ತಾಯಿಗಿರುವಷ್ಟು ಗೌರವವನ್ನೇ ಗುರುಗಳಿಗೆ ನೀಡಲಾಗುತ್ತದೆ. ನಮ್ಮೆಲ್ಲರ ಬದುಕು ನಿರ್ಮಾಣ ಮಾಡುವಲ್ಲಿ ತಂದೆ ತಾಯಿಯರ ಪಾಲು ಎಷ್ಟು ಇದೆಯೋ ಅಷ್ಟೇ ಪಾಲು ಗುರುಗಳದ್ದೂ ಇದೆ. ಗುರುಗಳು ಶ್ರೇಷ್ಠ ವ್ಯಕ್ತಿಗಳ ನಿರ್ಮಾಣ ಕರ್ತೃಗಳು. ಗುರುಗಳು ಎಂದಾಕ್ಷಣ ಮನದಲ್ಲಿ ಗೌರವ, ಪ್ರೀತಿ, ಭಾವ ಒಡಮೂಡುತ್ತದೆ. ಬದುಕಿನಲ್ಲಿ ಯಶಸ್ಸು ಸಾಧಿಸಬೇಕಾದರೆ, ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕಾದರೆ ಗುರುಗಳ ಪಾತ್ರ ಬಹಳಷ್ಟಿರುತ್ತದೆ. ತನ್ನ ಪ್ರಯತ್ನ, ಪರಿಶ್ರಮ ಇವುಗಳ ಜೊತೆಗೆ ಗುರುಗಳ ಮಾರ್ಗದರ್ಶನದಿಂದ ಬದುಕನ್ನು ಅಥವಾ ಬದುಕಿನಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಮುಂದೆ ಗುರಿ, ಹಿಂದೆ ಗುರು ಇದ್ದಾಗ ಯಶಸ್ಸು ಬೆನ್ನು ಹತ್ತುತ್ತದೆ. ಅತ್ತ ಬದುಕಿಗೊಂದು ಗುರಿಯೂ ಇಲ್ಲ, ಇತ್ತ ಬದುಕಿಗೆ ಪಥ ತೋರುವ ಗುರುವೂ ಇಲ್ಲದಿದ್ದರೆ ವ್ಯಕ್ತಿಯ ಜೀವನ ವ್ಯರ್ಥವೆನಿಸುತ್ತದೆ. ಅಂತಹ ಜೀವನವು ಸೂತ್ರವಿಲ್ಲದ ಗಾಳಿಪಟದಂತೆ, ನಾವಿಕನಿಲ್ಲದ ದೋಣಿಯಂತೆ ಆಗುವುದು ನಿಶ್ಚಿತ. ಹಾಗಾದರೆ ಗುರು ಎಂದರೆ ಯಾರು? ನಮ್ಮ ಜೀವನದ ಪಯಣದಲ್ಲಿ ಅನೇಕರನ್ನು ನಾವು ಗುರುಗಳೆಂದೇ ಕರೆಯುತ್ತೇವೆ. ಅತ್ಯಂತ ಪ್ರಮುಖವಾದ ಮೊದಲ ಗುರು ಎಂದರೆ ತಾಯಿ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಹೆತ್ತವರು ಮಕ್ಕಳನ್ನು ಆರೈಕೆ ಮಾಡಿ ಸಲಹುವ ಜೊತೆ ಜೊತೆಗೆ ಸಂಸ್ಕಾರವನ್ನು ನೀಡುತ್ತಾರೆ. ಹಿಂದಿನ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲ ಪದ್ಧತಿ ಇತ್ತು. ಮಕ್ಕಳನ್ನು ಅಲ್ಲಿಗೆ ಕಳುಹಿಸಿ ಅಲ್ಲಿ ಗುರು ಪತ್ನಿ ಸಮೇತರಾಗಿ ಮಕ್ಕಳಿಗೆ ಪಠ್ಯ ಶಿಕ್ಷಣದ ಜೊತೆಗೆ ಜೀವನದ ಕೌಶಲ್ಯ, ಮೌಲ್ಯ ಶಿಕ್ಷಣಗಳನ್ನೆಲ್ಲ ಧಾರೆ ಎರೆಯುತ್ತಿದ್ದರು. ಕಾಲಕ್ರಮೇಣ ಶಿಕ್ಷಣ ವ್ಯವಸ್ಥೆಯಲ್ಲೂ ಸಾಕಷ್ಟು ಮಾರ್ಪಾಡುಗಳಾಗಿ ಇಂದು ಆಧುನಿಕ ಶಿಕ್ಷಣ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಶಾಲಾ ಜೀವನದಲ್ಲಿ ಮಾತ್ರವಲ್ಲದೆ ಬದುಕಿನ ವಿವಿಧ ಘಟ್ಟಗಳಲ್ಲೂ ಸಹ ಅನೇಕರು ಗುರುಗಳಾಗಿ ದಾರಿ ತೋರುತ್ತಾರೆ. ಒಂದಲ್ಲ ಒಂದು ವಿಚಾರವನ್ನು ಹೇಳಿಕೊಟ್ಟು ತಪ್ಪನ್ನು ತಿದ್ದಿ ಸರಿದಾರಿಯಲ್ಲಿ ಮುನ್ನಡೆಯಲು ಪ್ರೇರಣೆಯಾಗುತ್ತಾರೆ. ಹೀಗೆ ಅನೇಕರು ಗುರುಗಳ ಪಾತ್ರ ವಹಿಸಿದರೂ ನೆನಪಿನಲ್ಲಿ ಉಳಿಯುವವರು ಕೆಲವೇ ಕೆಲವು ಗುರುಗಳು ಮಾತ್ರ. ಬದುಕಿನಲ್ಲಿ ಉತ್ತಮ ಗುರುಗಳು ಸಿಕ್ಕಿದರಷ್ಟೇ ಮಾತ್ರವಲ್ಲ, ಗುರುಗಳಿಗೆ ಯೋಗ್ಯ ಶಿಷ್ಯನೂ ದೊರೆಯುವುದು ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗೆ ಪ್ರತಿಯೋರ್ವರಲ್ಲೂ ಕೂಡ ಕೀಳರಿಮೆ ಇರಬಾರದು. ಯಾರನ್ನ ನಾವು ಕೀಳಾಗಿ ಕಾಣುತ್ತೇವೆ, ಕೀಳಾಗಿ ಕಾಣುವವರೇ ಫಸ್ಟು ಮೊದಲಿಗೆ ಅತ್ಯಲ್ಪರು. ಹಾಗೆ ಅಹಂಕಾರವನ್ನು ನಾವೆಲ್ಲರೂ ಸಹ ಬಿಡಬೇಕು. ಆಗ ಅಹಂಕಾರವನ್ನು ಯಾರು ಬಿಡುತ್ತಾರೋ ಅವರು ಈ ಜಗತ್ತಿನಲ್ಲಿ ಶ್ರೇಷ್ಠನಾಗುತ್ತಾರೆ. ಹಾಗೆ ಅವರ ತಪ್ಪಿನ ಅನುಭವ ಕೂಡ ಅವರಿಗಾಗುತ್ತದೆ. ಇಂದಿನ ಕಾಲದಲ್ಲಿ ಶಿಕ್ಷಣದ ಪದ್ಧತಿ ಸಾಕಷ್ಟು ಬದಲಾಗಿದೆ, ಅಭಿವೃದ್ಧಿಯನ್ನು ಕಂಡಿದೆ. ಶಾಲೆಗೆ ಹೋಗಿ ಶಿಕ್ಷಣ ಕಲಿತು ಒಳ್ಳೆಯ ಅಂಕ ಗಳಿಸಿ ಉತ್ತಮ ಕೆಲಸ ಗಿಟ್ಟಿಸಿಕೊಳ್ಳುವುದು, ತಮ್ಮ ಶಾಲೆ ಉತ್ತಮ ಹೆಸರು ಪಡೆಯುವುದು, ರ್ಯಾಂಕ್ ಗಳಿಸುವುದಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಇದರ ಜೊತೆಗೆ ಮಕ್ಕಳು ಮತ್ತು ಗುರುಗಳ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಕಾರ್ಯವು ನಿರಂತರವಾಗಿ ನಡೆದೇ ಇದೆ. ಗುರು ಶಿಷ್ಯರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇರಬಾರದು. ಜಾತಿ, ಮತ, ಪಂಥ, ಕುಲ, ಅಂತಸ್ತು ಹೀಗೆ ಯಾವುದೇ ರೀತಿಯಲ್ಲೂ ಭೇದ ಭಾವ ಇರಲೇಬಾರದು. ಪಠ್ಯ ಶಿಕ್ಷಣದ ಜೊತೆಗೆ ಮೌಲ್ಯ ಜೀವನ ಶಿಕ್ಷಣವು ಶಾಲಾ ಕಾಲೇಜುಗಳಲ್ಲಿ ದೊರಕಿದಾಗ ಅದು ಮಕ್ಕಳ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ನಮ್ಮ ಗುರುಗಳಿಂದಾಗಿಯೇ ಜಗದ್ವಿಖ್ಯಾತರಾದಂತಹ ಅನೇಕರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಸ್ವಾಮಿ ವಿವೇಕಾನಂದರು ಗುರುಗಳಾದಂತಹ ರಾಮಕೃಷ್ಣರಿಂದ ಮಾರ್ಗದರ್ಶನ ನಡೆಸಿದ್ದರು ಅಥವಾ ಮಾರ್ಗದರ್ಶನವನ್ನು ಪಡೆದಿದ್ದರು. ಅನೇಕ ಮಹನೀಯರು ತಮ್ಮ ಗುರುಗಳ ನೆರವಿನಿಂದ ಅತ್ಯದ್ಭುತ ಸಾಧನೆಗಳನ್ನು ಮಾಡಿರುವ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣೆದುರು ಇವೆ. ಇಂತಹ ಸಾಧಕರುಗಳಿಗೆ ಅವರ ಸಾಧಕರುಗಳಿಂದ ಗುರುಗಳು ಖ್ಯಾತರಾಗಿದ್ದಾರೆ. ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಅಲ್ಲಿ ಶಿಕ್ಷಣವನ್ನು ಹಾಗೂ ಶಿಕ್ಷಕರನ್ನು ಉತ್ತಮವಾಗಿ ರೂಪಿಸಬೇಕು. ಹಾಗೆಯೇ ಆಗ ಆ ದೇಶ ತನ್ನಿಂದ ತಾನೇ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾಣಲು ಸಾಧ್ಯ. ಯಾಕೆಂದರೆ ಇಂಜಿನಿಯರ್, ಡಾಕ್ಟರ್, ಕಾರ್ಮಿಕ ಹೀಗೆ ಎಲ್ಲರೂ ತಮ್ಮ ಕೆಲಸವನ್ನು ಉತ್ತಮವಾಗಿ ನಿರ್ವಹಿಸಬಲ್ಲರು. ಆದರೆ ಅಂತಹ ವ್ಯಕ್ತಿಗಳನ್ನು ನಿಜವಾಗಿ ರೂಪಿಸುವವರು ಶಿಕ್ಷಕರೇ ಎಂಬುದನ್ನು ಮರೆಯಬಾರದು. ಗುರುಗಳಿಗೆ ನೀಡುವ ಅತ್ಯಮೂಲ್ಯ ಸ್ಮರಣಿಕೆ, ಉಡುಗೊರೆಗಳು ಮಾತ್ರ ಗುರುಕಾಣಿಕೆಯಲ್ಲ.
ಗುರುಗಳು ಕಲಿಸಿದ ಪಾಠವನ್ನು ಸರಿಯಾಗಿ ಅರ್ಥೈಸಿಕೊಂಡು ಒಳ್ಳೆಯ ಸಂಸ್ಕಾರ ಕಲಿತು ಸಮಾಜದ ಅಭ್ಯುದಯಕ್ಕೆ ಶ್ರಮಿಸಿ ಉತ್ತಮ ಜೀವನ ಸಾಗಿಸುವುದೇ ಗುರುಗಳಿಗೆ ಶಿಷ್ಯರು ನೀಡುವ ನಿಜವಾದ ಗುರುದಕ್ಷಿಣೆ. ಗುರುವು ತನ್ನ ಶಿಷ್ಯನಿಂದ ಬಯಸುವುದು ಅದನ್ನೇ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ದೈವ, ಸಾಕ್ಷಾತ್ ಪರಬ್ರಹ್ಮ, ಗುರುವೇ ನಮಃ. ಧನ್ಯವಾದಗಳು.